ಕಾಫಿನಾಡಲ್ಲಿ ಮಿತಿ ಮೀರ್ತಾ ಇದೆ ಕಾಡು ಪ್ರಾಣಿಗಳ ಹಾವಳಿ. ಆನೆ ಕಾಟ, ಕಾಡು ಕೋಣ ದಾಳಿ, ಅದಾದ ಬಳಿಕ ಈಗ ಚಿರತೆಗಳ ಕಾಟ. ಕಾಡು ಪ್ರಾಣಿಗಳ ಕಾಟಕ್ಕೆ ಮಲೆನಾಡು ಮಂದಿ ಕಂಗೆಟ್ಟು ಹೋಗಿದ್ದಾರೆ. ನೋಡಿ, 3 ಚಿರತೆ ಓಡಾಟ ಮಾಡಿರುವಂಥದ್ದನ್ನು ಅಲ್ಲಿರುವಂಥ ಸ್ಥಳೀಯರು ನೋಡಿದ್ದಾರೆ, ಬೆಚ್ಚಿ ಬಿದ್ದಿದ್ದಾರೆ. ಮತ್ತೊಂದು ಕಡೆ ಈ ರೀತಿಯ ಓಡಾಟ, ಅದರ ಜೊತೆಗೆ ಚಿರತೆಯ ಸಾವು ಕೂಡ ಅಲ್ಲಿ ಆಗಿದೆ. ಬಾಳೂರಿನಲ್ಲಿ ಅಪರಿಚಿತ ವಾಹನದ ಡಿಕ್ಕಿ ಹೊಡೆದಿರುವ ಪರಿಣಾಮದಿಂದಾಗಿ ಮರಿ ಚಿರತೆ ಬಲಿಯಾಗಿದೆ ಅನ್ನೋದು ಕಾಡು ಪ್ರಾಣಿಗಳ ಉಪಟಳಕ್ಕೆ ಯಾವಾಗ ಬ್ರೇಕ್ ಬೀಳುತ್ತೆ ಅಂತ ಅಲ್ಲಿರುವಂಥ ಸ್ಥಳೀಯರು ಪ್ರಶ್ನೆಯನ್ನು ಹಾಕ್ತಿದ್ದಾರೆ. ಒಂದು ಕಡೆ ಚಿರತೆಯ ಭಯ, ಮತ್ತೊಂದು ಕಡೆ ಚಿರತೆಯ ಮನಮೋಹಕ ದೃಶ್ಯವನ್ನು ಅಲ್ಲಿ ಜನ ನೋಡ್ತಿರಬಹುದು. ಆದರೂ ಅಲ್ಲಿರುವಂಥ ಅಕ್ಕಪಕ್ಕದಲ್ಲಿರುವಂಥ ಸ್ಥಳೀಯರಿಗೆ ಮತ್ತು ರೈತರಿಗೆ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, 3 ಚಿರತೆ ಇರುವಂಥದ್ದು, ಅದರಲ್ಲಿ ಒಂದು ಚಿರತೆ ಸಾವಾಗಿದೆ.
ಮಾಡು. ಇದೆಷ್ಟು ಎಚ್ಚರ ತಪ್ಪಿ ಮಲಗಿರ್ಬೇಕು ಅಂತ, ಎಚ್ಚರ ತಪ್ಪಿ ಮಲಗಿರ್ಬೇಕು ಅಂತ.
ಆ? ಏ, ಕತ್ತಳ್ಳಾಡಿಸ್ತಾ ಇದ್ದಿ, ಏನ್ ಮಾತಾಡ್ತೀಯ?